ಹಾಗೆ ವಿಶೇಷವಾಗಿ ನಿಮ್ಮ ಮೂಲಕ ನನ್ನ ಕ್ಷೇತ್ರದ ಮತದಾರರಿಗೆ ಮತ್ತು ಕ್ಷೇತ್ರದ ನಾಗರಿಕ ಬಂಧುಗಳಿಗೆ ವಿನಂತಿ ಮಾಡೋದೇನೆಂದರೆ, ನಾಳೆ ಐನೂರು ವರ್ಷಗಳ ಇತಿಹಾಸದಿಂದ ಹೋರಾಟ ಇದ್ದಂಥ ರಾಮ ಜನ್ಮಭೂಮಿಯ ಆ, ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ನಡೀತಾ ಇದೆ. ಪ್ರಾಣ ಪ್ರತಿಷ್ಠಾಪನೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಡೈರೆಕ್ಟ್ ಲೈವ್ ಇರುತ್ತೆ. ದಯಮಾಡಿ ನಿಮ್ಮ ನಿಮ್ಮ ಭಾಗದ ದೇವಾಲಯಗಳಲ್ಲಿ ನೀವೆಲ್ಲರೂ ಭಾಗವಹಿಸಿ, ಆ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿ ಕಣ್ ತುಂಬಿಕೊಳ್ಳಿ. ಹಾಗೆ ನಾಳೆ ಸಂಜೆ ಪ್ರತಿ ಮನೆ ಮುಂದೆ ನಿಮ್ಮ ಕೈಲಾದಷ್ಟು ದೀಪಗಳನ್ನ ಹಚ್ಚಿ ದೀಪಾವಳಿ ಹಬ್ಬ ಆಚರಣೆ ಮಾಡಿಸಿ. ಹಿಂದೂಗಳ ಬಹುದಿನಗಳ ಕನಸಿದು ನನಸಾಗ್ತಾ ಇದೆ. ಅಯೋಧ್ಯೆಯ ಶ್ರೀರಾಮಚಂದ್ರನ ಪುಣ್ಯ ಭೂಮಿ ಮಸೀದಿ ಕಟ್ಟಿ ಮಸೀದಿ ಕಟ್ಟಿದ್ರಲ್ಲಿ ಮೊಘಲರ ಆಡಳಿತದಲ್ಲಿ. ಮತ್ತೆ ಆ ಮಸೀದಿನ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ತೆರವುಗೊಳಿಸಿ ಇವತ್ತು ಹಿಂದೂಗಳ ಬಹುದಿನಗಳ ಕಲ್ಪನೆ ಈಡೇರುವಂಥ ಭಾಗ್ಯ ನಾಳೆ ಬಂದಿದೆ. ದಯಮಾಡಿ ಎಲ್ಲ ನಾಗರಿಕರು ಕಣ್ತುಂಬಿಕೊಳ್ಳಿ. ಈ ಕ- ಪುಣ್ಯ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿ ಅಂತ ನಿಮ್ಮ ಮೂಲಕ ಕೈ ಮುಗಿದು ವಿನಂತಿ ಮಾಡ್ತೀನಿ.